মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 33. ಹಿಂದಿನ ಅಧ್ಯಾಯದಲ್ಲಿ ಸ್ವಾಮೀಜಿ ಲಿಂಡಿಯಲ್ಲಿ ಕೆಲವಾರು ದಿನಗಳನ್ನು ಕಳೆದ ನಂತರ ಹಾಗೆ ನಿಧಾನವಾಗಿ ಸಿಹೋರ್ಗಡ್ಡನ್ನು ಸಂದರ್ಶನ ಮಾಡಿದ್ರು. ಜುನಾಗಢಲ್ಲಿ ಅವರು ಆ ರಾಜ್ಯದ ದಿವಾನನಾಗಿದ್ದಂಥ ಹರಿದಾಸ್ ವಿಹಾರಿದಾಸ್ ದೇಸಾಯಿ ಅನ್ನೋನ ಮನೆಯಲ್ಲಿ ಅತಿಥಿಯಾಗಿ ಉಳ್ಕೊಂಡ್ರು. ಅತ್ಯಂತ ಸಮರ್ಥ ಪ್ರಾಮಾಣಿಕ ಆಡಳಿತಕಾರನಾಗಿದ್ದಂಥ ಅವನು ತನ್ನ ಸಚ್ಚಾರಿತ್ಯದಿಂದ ಹೆಸರುವಾಸಿಯಾಗಿದ್ದ. ಹರಿದಾಸ್ ದೇಸಾಯಿ ಸ್ವಾಮೀಜಿಯಿಂದ ಪ್ರಬಲವಾಗಿ ಆಕರ್ಷಣೆಗೊಂಡು ಮಂತ್ರಮುಗ್ಧನಾಗ್ಬಿಟ್ಟಿದ್ದ. ಪ್ರತಿ ಸಂಜೆ ರಾಜ್ಯದ ಹಲವಾರು ಅಧಿಕಾರಿಗಳನ್ನು ಆಹ್ವಾನಿಸಿ ಸ್ವಾಮೀಜಿಯ ಜೊತೆಗೆ ಸುದೀರ್ಘ ಸಂಭಾಷಣೆಗಳಲ್ಲಿ ಎಲ್ಲರೂ ತೊಡಗ್ತಾ ಇದ್ರು ಅನ್ನೋದನ್ನು ಗಮನಿಸಿದ್ವಿ. ಸ್ವಾಮೀಜಿಗೆ ಅದೆಷ್ಟು ಪ್ರೀತಿ ಇವನನ್ನು ಕಂಡ್ರೆ ಅಂದರೆ, ಸ್ವಾಮೀಜಿ ಈ ಹರಿದಾಸ್ ವಿಹಾರಿದಾಸ್ ದೇಸಾಯಿನ ದಿವಾನ್ಜಿ ಸಾಹೇಬ್ ಅಂತಲೇ ಸಂಬೋಧಿಸ್ತಾ ಇದ್ದನ್ನ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಇಲ್ಲಿ ಸ್ವಾಮೀಜಿ ಭೇಟಿಯಾದವರಲ್ಲಿ ದಿವಾನರ ಕಚೇರಿ ವಿಚಾರಕನಾಗಿದ್ದಂಥ CH Pandya ಅನ್ನೋನು ಒಬ್ಬ ಇದ್ದ. ಅವನ ಆಮಂತ್ರಣವನ್ನು ಮನ್ನಿಸಿ ಸ್ವಾಮೀಜಿ ಅವನ ಮನೆಯಲ್ಲಿ ಕೆಲವು ದಿನಗಳು ಕಳೆದ್ರು. ಈತ ಸ್ವಾಮೀಜಿ ತನ್ನ ಮನೆಯಲ್ಲಿ ಕಳೆದಂತಹ ಆ ದಿನಗಳನ್ನು ಒಂದು ಸೊಗಸಾದ ವರ್ಣನೆ ನೀಡಿದ್ದಾನೆ. ಸ್ವಾಮೀಜಿಯ ಸರಳ ಜೀವನ, ಮುಕ್ತ ಮನಸ್ಸು, ಕಲೆ ವಿಜ್ಞಾನಗಳಲ್ಲಿ ಸ್ವಾಮೀಜಿಗಿದ್ದಂಥ ಅಪಾರವಾದ ಪಾಂಡಿತ್ಯ, ಧರ್ಮ ನಿಷ್ಠೆ, ಅವರ ವಿಶಾಲವಾದಂತಹ ದೃಷ್ಟಿಕೋನ, ಆಕರ್ಷಕ ಹಾಗೆ ಅಸಾಧಾರಣ ವ್ಯಕ್ತಿತ್ವ, ಪ್ರಚಂಡ ವಾಕ್ಸ್ಫುಟತ್ವ, ಇದು ಅವರೆಲ್ಲರನ್ನೂ ಕೂಡ ಮನಸೂರೆಗೊಂಡಿತ್ತು. ಅಲ್ಲದೆ ಸ್ವಾಮೀಜಿಯ ಅಲೌಕಿಕ ಕಂಠಸ್ವರದಿಂದ ಕೂಡಿದಂತಹ ಭಾವಪೂರ್ಣ ಹಾಡುಗಾರಿಕೆ ಅಲ್ಲಿನ ಜನರನ್ನ ಆಯಸ್ಕಾಂತದ ಹಾಗೆ ಸೆಳೆದು ಮತ್ತೊಂದು ಅಂಶವನ್ನೇ ಸೃಷ್ಟಿಸ್ಬಿಟ್ಟಿತ್ತು. ಇದೆಲ್ಲ ಸಾಲದು ಅನ್ನೋ ಹಾಗೆ ಅವರು ತಮ್ಮ ಆಪ್ತರ ಬುದ್ಧಿ ಹೃದಯಗಳೊಂದಿಗೆ ನಾಲಿಗೆಗೂ ಕೂಡ ಸವಿಯನ್ನ ಉಣಿಸ್ತಾ ಇದ್ರು. ನಿಷ್ಣಾತ ಪಾಕಶಾಸ್ತ್ರಜ್ಞರಾಗಿದ್ರು ಸ್ವಾಮೀಜಿ. ಬಹಳ ಚಂದ ಅಡುಗೆ ಮಾಡ್ತಿದ್ರು. ತಮಗಾಗಿ ಬಾಯಲ್ಲಿ ನೀರಿರಿಸುವಂತಹ ರಸಗುಲ್ಲಾಗಳನ್ನು ತಯಾರಿಸಿ ಪ್ರೀತಿಯಿಂದ ಎಲ್ಲರಿಗೂ ಬಡಿಸ್ತಾ ಇದ್ರು ಅನ್ನೋದು ಎಂದೂ ಕೂಡ ಪಾಂಡ್ಯ ಬರಿತಾನೆ. ಜುನಾಗಢಲ್ಲಿ ಸ್ವಾಮೀಜಿ ಸಂಭಾಷಣೆಗಳ ಸಂದರ್ಭಗಳಲ್ಲಿ ಯೇಸು ಕ್ರಿಸ್ತನ ಬಗ್ಗೆ ತುಂಬಾ ಹೇಳ್ತಾ ಇದ್ರು. ಪಾಶ್ಚಾತ್ಯ ನಾಗರಿಕತೆಯ ನೈತಿಕ ಮೌಲ್ಯಗಳನ್ನು ಪುನಃ ಸಂಸ್ಥಾಪಿಸೋದ್ರಲ್ಲಿ ಕ್ರಿಸ್ತನ ಪ್ರಭಾವವನ್ನು ತಾವು ತುಂಬ ಹಿಂದಿನಿಂದಲೂ ಕೂಡ ಮನಗಂಡಿರುವುದಾಗಿ ಹೇಳ್ತಿದ್ರು. ಮಧ್ಯಕಾಲೀನ ಐರೋಪ್ಯ ಸಂಸ್ಕೃತಿಯ ಹಿರಿಮೆಯನ್ನ ಅದರ ಅಂಶಗಳ ಅದ್ಭುತ ಕಲಾಕೃತಿಗಳು, ಅನರ್ಘ್ಯ ವಾಸ್ತುಶಿಲ್ಪಗಳು, ರಾಜಕೀಯ ಬೆಳವಣಿಗೆಗೆ ಮುಂತಾದವುಗಳೆಲ್ಲವೂ ಕೂಡ ಸನ್ಯಾಸಿ ಕ್ರಿಸ್ತನ ಬೋಧನೆಗಳೊಂದಿಗೆ ಹೇಗೆ ಹಾಸುಹೊಕ್ಕಾಗ್ಬಿಟ್ಟಿದೆ ಅನ್ನೋದನ್ನ ಸುದೀರ್ಘವಾಗಿ ವಿವರಿಸಿ ಹೇಳ್ತಿದ್ರು ಸ್ವಾಮೀಜಿ. ನಂತರ ಸನಾತನ ಧರ್ಮದ ಉತ್ಕೃಷ್ಟತೆಯನ್ನ ಕೇಳೋರ್ಗೆ ಮನಸ್ಸು ಮುಟ್ಟೋ ಹಾಗೆ ಬಣ್ಣಿಸ್ತಾ ಇದ್ರು. ಭಾರತೀಯ ಸಂಸ್ಕೃತಿಯನ್ನ ಪ್ರತಿನಿಧಿಸುವಂತಹ ಮೌಲ್ಯಗಳು ಹಾಗೆ ಸಮಸ್ತ ವಿಶ್ವದ ಆಧ್ಯಾತ್ಮಿಕ ಭಾವನೆಗಳ ವಿಕಾಸದಲ್ಲಿ ಹಿಂದೂಗಳ ಅನುಭವಗಳ ಮಹತ್ವ ಇದೆಲ್ಲದನ್ನ ಕೂಡ ವಿಶ್ಲೇಷಿಸಿ ತಿಳಿಸ್ತಾ ಇದ್ರು ಸ್ವಾಮೀಜಿ. ಕಡೆಯಲ್ಲಿ ದಕ್ಷಿಣೇಶ್ವರದ ದೇವಮಾನವನ ಜೀವನ ಬೋಧನೆಗಳ ಅದರ ಬಗ್ಗೆ ಕೂಡ ತಿಳಿಸಿ ತಮ್ಮ ಗುರುದೇವನನ್ನ ಭಾರತದ ಪಶ್ಚಿಮ ಮೂಲೆಯ ಈ ಪ್ರಾಂತ್ಯದಲ್ಲೂ ಕೂಡ ಪರಿಚಯ ಮಾಡಿಸ್ಕೊಟ್ರು ಸ್ವಾಮೀಜಿ. ಅಂದ್ರೆ ಶ್ರೀರಾಮಕೃಷ್ಣರನ್ನ ಪಶ್ಚಿಮದ ಮೂಲೆಯಲ್ಲಿ ಪರಿಚಯಿಸಿದ್ರು. ಅಲ್ಲದೆ ಅನೇಕ ಸಂಪ್ರದಾಯಸ್ಥ ಪಂಡಿತರ ಜೊತೆಗೆ ಶಾಸ್ತ್ರ ಗ್ರಂಥಗಳ ಕುರಿತಾಗಿ ದೀರ್ಘವಾಗಿ ಚರ್ಚೆಯನ್ನ ನಡೆಸ್ತಾ ಇದ್ರು. ಜುನಾಗಢಲ್ಲಿ ಭಾರತದ ಪುರಾತನ ಕಾಲದ ದಿನಗಳನ್ನು ನೆನಪಿಸಿಕೊಳ್ಳೋ ಹಲವಾರು ಶಿಥಿಲ ಸ್ಮಾರಕಗಳಿದೆ. ಬುದ್ಧನ ಕಾಲದ ಕೆಲವು ಗುಹೆಗಳು, ಅಶೋಕನ ಹೆಸರಿನ ಒಂದು ಬೃಹತ್ ಶಿಲೆ ಕೂಡ ಅಲ್ಲೇ ಇದೆ. ಭಾರತದ ಇತಿಹಾಸದ ಬಗ್ಗೆ ಅಸಾಮಾನ್ಯ ಪರಿಜ್ಞಾನವನ್ನ, ಆಸಕ್ತಿಯನ್ನ ಹೊಂದಿದ್ದಂಥ ಸ್ವಾಮೀಜಿ ಇದೆಲ್ಲದನ್ನೂ ಕೂಡ ಕೂಲಂಕುಷವಾಗಿ ವೀಕ್ಷಿಸಿದ್ರು. ಇಲ್ಲಿಂದ 2 ಮೈಲಿ ದೂರದಲ್ಲಿರುವಂತಹ ಗಿರಿನಾರ್ ಬೆಟ್ಟಗಳಿಗೂ ಕೂಡ ಸ್ವಾಮೀಜಿ ಭೇಟಿಯನ್ನ ಕೊಟ್ಟರು. ಹಿಂದೂ, ಬೌದ್ಧ ಹಾಗೆ ಜೈನ ಮತಸ್ಥರಿಗೆ ಸಮಾನವಾಗಿ ಪವಿತ್ರವಾದಂತಹ ಯಾತ್ರಾ ಸ್ಥಳ ಈ ಗಿರಿಶಿಖರಗಳು. ಇಲ್ಲಿ ಬೇರೆ ಬೇರೆ ಬೆಟ್ಟಗಳ ಮೇಲಿರುವಂತಹ ಹಲವಾರು ಹಿಂದೂ ಹಾಗೆ ಜೈನ ದೇವಾಲಯಗಳನ್ನು ಕೂಡ ಮುಟ್ಟೋದಕ್ಕೆ ಅತ್ಯಂತ ಕಿರಿದಾದ ಹಾಗೆ ಕಡಿದಾದ ನೂರಾರು ಮೆಟ್ಟಿಲುಗಳನ್ನು ಏರಿ ಹೋಗ್ಬೇಕಾಗಿರುತ್ತೆ. ಅಂಥದ್ರಲ್ಲಿ ಪರ್ವತಗಳ ಹಾದಿಯಲ್ಲಿ ನಡೆದುಕೊಂಡು ಅಭ್ಯಾಸವಿದ್ದಂಥ ಸ್ವಾಮೀಜಿ ಈ ಎಲ್ಲದನ್ನು ಕೂಡ ಸುಲಭವಾಗಿ ಕ್ರಮಿಸಿದ್ದಾರೆ. ಆದರೆ ಇಲ್ಲಿಗೆ ಯಾತ್ರಾರ್ಥಿಯಾಗಿ ಬಂದಿದ್ದಂಥ ಸ್ವಾಮೀಜಿಗೆ ಇಲ್ಲಿನ ಪ್ರಶಾಂತ ಏಕಾಂತ ವಾತಾವರಣವನ್ನು ನೋಡಿದಾಗ ಧ್ಯಾನಾನಂದದಲ್ಲಿ ಮುಳುಗ್ಬಿಡೋದಕ್ಕೆ ಉತ್ಕಟ ಇಚ್ಛೆ ಆಯಿತು. ಅಲ್ಲೇ ಒಂದು ನಿರ್ಜನವಾದ ಗುಹೆಯನ್ನ ಆಶ್ರಯಿಸಿಕೊಂಡು ಅನೇಕ ದಿನಗಳವರೆಗೆ ಧ್ಯಾನ ನಿರತರಾದರು. ಈ ದಿನಗಳಲ್ಲಿ ಜುನಾಗಢದ ದಿವಾನನಾದಂಥ ಹರಿದಾಸ್ ದೇಸಾಯಿ ಸ್ವಾಮೀಜಿಯ ಕಡೆಗೆ ವಿಶೇಷ ಎಚ್ಚರಿಕೆಯನ್ನು ವಹಿಸಿ ಅವರ ಅವಶ್ಯಕತೆಗಳೇನೇನಿತ್ತೋ ಎಲ್ಲದನ್ನ ಕೂಡ ಪೂರೈಸ್ತಾ ಇದ್ದಾನೆ. ಮುಂದೇನಾಯಿತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.